ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂದ್ರೆ, ಲೈವ್ ಕ್ಲಾಸ್ ಅವರೆಲ್ಲ ಹೊಲ್ದು ತಗೊಂಡ್ ಬಂದು ತೋರಿಸಿದ್ರು, ಅದೆಲ್ಲ ನೋಡಿದ್ರಿ, ಸೂಪರ್ ಮ್ಯಾಮ್ ಅಂತೇಳಿ ಕಮೆಂಟ್ಸ್ ಕೂಡ ಹಾಕಿದ್ರಿ. ಇವಾಗ ಆನ್ಲೈನ್ ಅವ್ರು ಹೆಂಗಿದ್ದಾರೆ, ಹೆಂಗ್ ಹೊಲ್ದಿದ್ದಾರೆ ಅಂತ ತೋರಿಸ್ಬೇಕಲ್ವಾ? ಇವಾಗ ತೋರ್ಸೋಣ ಬನ್ನಿ, ತೋರಿಸ್ತೀನಿ. ಹಾಯ್ ಅಮಿಕಾ,
Hi ma'am.
ಹೇಗಿದ್ಯಾ?
ಚೆನ್ನಾಗಿದ್ದೀನಿ ಮ್ಯಾಮ್.
ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆಯಾ, super.
Thank you ma'am.
<laughs> Okay ಪುಟ, ಫಸ್ಟ್ ನೀನು ಎಲ್ಲಿರೋದು?
Ma'am ನಾವು ಬ್ಯಾಂಗ್ಳೂರಲ್ಲೇ ಮ್ಯಾಮ್ ಇರೋದು, ಚಿಕ್ಕಬಾಣಾವರ.
ಬ್ಯಾಂಗ್ಳೂರಲ್ಲಿ ಯಾವ ಏರಿಯಾ?
ಚಿಕ್ಕಬಾಣಾವರ ಮ್ಯಾಮ್.
ಬಾ ಇಲ್ಲೇನೆ ಇರೋದು ಅವರು, ಚಿಕ್ಕಬಾಣಾವರದಲ್ಲಿ ಇರೋದು. ನಮ್ ಸ್ವಲ್ಪ ದೂರ ಆಗುತ್ತೆ ಇಲ್ಲಿಂದ, ತುಂಬಾ ದೂರ ಏನಲ್ಲ, ಬಟ್ ಒಂದು ಎಷ್ಟೊಂದು ಎಷ್ಟು ಕಿಲೋಮೀಟ್ರು ಬಾಣ?
Five kilometres ma'am. Five.
Five kilometre. Okay, ಇಲ್ಲಿಂದ ಫೈವ್ ಕಿಲೋಮೀಟರ್ ಆಗುತ್ತೆ. ಬಟ್ ಬರಕ್ಕೆ ಆಗಲ್ಲ ಅಂತ ಅನ್ನಕ್ಕೋಸ್ಕರ, ಪಾಪು ಇದೆ ಅಲ್ಲ, ಪಾಪ ಸ್ಕೂಲ್ಗೆ ಹೋಗಿ ಬಂದು ಹೋಗಕ್ಕಾಗಲ್ಲ ಅಂದ್ಬಿಟ್ಟು ಮನೇಲೇ ಕುತ್ಕೊಂಡು ಕಲಿತಾ ಇದ್ದಾರೆ ಆನ್ಲೈನಲ್ಲಿ.
ಹಾಂ ಮ್ಯಾಮ್, ಇದೆ.
ಹೇಗ್ ಕಲಿತಾ ಇದ್ದಾರೆ, ಹೇಗ್ ಕಲ್ತಿದ್ದಾರೆ ತೋರ್ಸೋಣವಾ? ಬನ್ನಿ, ತೋ ಫಸ್ಟ್ ಡಿಸೈನ್ಗಳು ತೋರಿಸ್ಬೋಣ, ಆಮೇಲೆ ಮಿಕ್ಕಿದ್ ಮಾತಾಡೋಣ. ಹೇಳು ಕದ, ತೋರ್ಸಪ್ಪ.
ಹಾಂ.
ಓಕೆ, ಆಮೇಲೆ ಫೋಟೋಸು ಹಾಕೋ. Very good star.
ಹಾಂ ma'am.
Hmm, super. Sleeve ತೋರ್ಸು, ಸ್ಲೀವ್ ಚೆನ್ನಾಗಿದೆ. ಸ್ಲೀವ್ ಡಿಸೈನ್ ದೊಡ್ಡದು ಮಾಡಿ. Okay, sleeve design super.
Thank you ma'am.
Next
Next boat neck ma'am.
boat neck. Okay,
Front princess cut.
princess cut boat neck super.
Sleeve open.
ಬೇರೆ ಮಾಡೋಣ, ಕೆಮ್ಮಿದೆ. Okay, boat neck prince cut, sleeve ಯಾವ ಡಿಸೈನ್ ಅಂದ್ರೆ
Sleeve open ma'am.
open sleeve. Okay, super. Next ನಾವು ಇಟ್ಕೊಂಡು ಅವ್ರ ಜೊತೆ ಡ್ಯಾನ್ಸ್ ಆಡೋಣ ಅಂದ್ರೆ ಅವ್ರು ಅಲ್ಲಿ ನಾವಿಲ್ಲಿ, ಇದೆಂಗೆ? ಓಕೆ, ಸೂಪರ್ ಕಂದ. Lotus lotus hmm, very good very good.
Normal neck, V neck.
ಹಾಂ, V ನೆಕ್ಕಲ್ಲಿ patch work design ಕಾಣಿಸ್ತಾ ಇದೆಯಲ್ಲ, ಒಂಚೂರು ಹತ್ತು ಕಾಣಿಸ್ತಾ ಇದೆಯಾ? ಹತ್ರ ಬರ್ಬೇಕಾ? ಕ್ಲಾರಿಟಿ ಇದೆಯಾ?
ಕಾಣಿಸ್ತಿದೆ ಮ್ಯಾಮ್. ಹಾಂ ಮ್ಯಾಮ್.
ಓಕೆ, ಡನ್. ಸೂಪರ್ ಕಂದ, very good.
Boat neck with.
Back design colour combination ಕೊಡಬೇಕಿತ್ತು. ಇದು ಬಾರ್ಡರ್ ಇರೋದು ತುಂಬಾನೇ ಚೆನ್ನಾಗಿದೆ. ನಮ್ಮ ಲೈವ್ ಕ್ಲಾಸ್ ಅವ್ರಿಗೂ ತೋರಿಸಿದ್ದೆ ಅಲ್ಲ, ಕಲರ್ ಕಾಂಬಿನೇಷನ್ ಇದ್ರೆ ತುಂಬಾ ಚೆನ್ನಾಗಿರೋದು ಪುಟ ಇದು.
Ma'am ಇದು ಗೋಲ್ಡ್ ಕಲರ್ ಇದೆಯಲ್ಲ, ಅದಕ್ಕೋಸ್ಕರ ಆ ಥರ ಕಾಣಿಸ್ತಿದೆ.
ಕಾಣಿಸ್ ಹಾ ಹೌದು.
ಸ್ಯಾರಿನೂ ಅದೇ.
ನೆಕ್ಸ್ಟ್ ಇದೇ ಡಿಸೈನ್ನ ಬೇರೆದಕ್ಕೆ ಮಾಡು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ma'am, okay ma'am.
Very good, very good, very good, very good. ಕಾಣಿಸ್ತಾ ಇದೆಲ್ಲ? Super.
Potli design ma'am.
Potli design, back back boat neck, front normal neck with potli design. Very good. Sleeve design ಇದೆ.
Sleeve design.
ಹಾ, ಸ್ಲೀವ್ ಡಿಸೈನ್, ಸ್ಲೀವ್ ಅಲ್ಲಿ ಪ್ಯಾಚ್ ವರ್ಕ್ ಕೊಟ್ಟು ಪೋಟ್ಲಿ ಡಿಸೈನ್ ಮಾಡಿರೋದು. ಇದೆಲ್ಲ ಫ್ಯಾಷನ್ ಡಿಸೈನ್ ಕೋರ್ಸ್ ಅಲ್ಲಿ ನಿನ್ನೆ ತೋರಿಸಿದ್ದೀನಲ್ಲ ಆ ಡಿಸೈನ್ಸ್.
Front.
ಹಾ, ಫ್ರಂಟ್ ಓಪನ್ ಇದು ತುಂಬಾ ಎಲ್ರದ್ದು ಚೆನ್ನಾಗಿ ಬಂದಿದೆ. Super. Princess cut, front open,
Back design.
back design. Very good ಕಂದ, super.
Netted blouse ma'am.
Netted half net blouse, ಇಲ್ಲಿ ಫುಲ್ ಲೈನಿಂಗ್ ಬರುತ್ತೆ, ಮೇಲ್ಗಡೆ ಓಪನ್. ಇದು ಡ್ರೆಸ್ಸಿಗೆ ಕೂಡ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿ ಬಂದಿದೆ. Sleeve design
Frill type ಮಾಡಿದ್ದೀನಿ.
very good, very good, ತುಂಬಾ ಚೆನ್ನಾಗಿದೆ.
ಕೋಟ್ದು ma'am.
ಹಾ, ಹಾಫ್ ಕೋಟ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಸೂಪರ್. ಕಾಣಿಸ್ತಾ ಇದೆಲ್ಲ ಕೋಟ್ ಕಲರ್. ನಮ್ಮ ಹುಡುಗಿ ಲೈವ್ ಕ್ಲಾಸಲ್ಲಿ ನೋಡಿದ್ರಿ ಅಲ್ಲ ಎಲ್ಲ, ಸೂಪರ್.
Collar neck ma'am.
ಹಾ, baby colour with princess cut, super, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಕಂದ, ವೆರಿ ಗುಡ್.
Normal ನೆಕ್ದು ma'am.
ಇದು normal back boat neck, front normal neck, super design ಚೆನ್ನಾಗಿದೆ. ನನ್ಗೆ ಹೊಲಿಸ್ಬೇಕಾದ್ರೆ ಗೊತ್ತಾಗಲ್ಲ, ಹೊಲ್ಸಾದ್ಮೇಲೆ ಗೊತ್ತಾಗದೆ ಇಷ್ಟೊಂದು ಹೊಲ್ಸಿದೀನ.
I
ವೆರಿ ಗುಡ್. ಕ್ಲೋಸ್ ನೆಕ್ ಅಲ್ಲ,
I V neck.
I V neck, okay done. ಹಾ, super.
Normal patch work.
Patch work ಇದು ಈ ಡಿಸೈನ್ ಮಾತ್ರ ಎಲ್ರದ್ದು ಚೆನ್ನಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಎಲ್ಲರ the best ಅಂದ್ರೆ ಎಲ್ಲರೂ ಗುಡ್. <laughs> Very good.
ಇದು ಬಂದು ನಾನೇ ಕ್ರಿಯೇಟಿವಿಟಿ ಮಾಡಿರೋದು ಮ್ಯಾಮ್.
ಕ್ರಿಯೇಟಿವಿಟಿ ರೌಂಡ್ ಅಲ್ಲಿ ವೆರಿ ಗುಡ್, ತುಂಬಾನೇ ಚೆನ್ನಾಗಿ ಬಂದ. ನಾನು ಅವತ್ತು ಕೂಡ ಹೇಳಿದೆ, ಇದು ಕ್ರಿಯೇಟಿವಿಟಿ ರೌಂಡ್ ಕೊಟ್ಟಿದ್ವಿ, ಅದ್ರಲ್ಲಿ ಮಾಡಿರೋದು. Super super super, very very good.
Thank you ma'am. ಅಷ್ಟೇ ಮ್ಯಾಮ್.
ಓಕೆ, ಇನ್ನು ವಿ ನೆಕ್ ಮಾಡಿಲ್ಲ.
ವಿ ನೆಕ್ ಒಂದು ಪೆಂಡಿಂಗ್ ಇದೆ ಮ್ಯಾಮ್, ಅದೊಂದು ಮಾಡಬೇಕಷ್ಟೆ.
ಓಕೆ, ವಿ ನೆಕ್ ಅದನ್ನು ಮುಗಿಸಿ ಇವಾಗ I V neck coat colour ಹೇಳ್ಕೊಟ್ಟಿದ್ದೀನಿ, ಅದನ್ನ ಮಾಡ್ಕೊಳ್ಳಿ. ಇನ್ಯಾವ್ದು ಬ್ಯಾಲೆನ್ಸ್ ಇದೆ ನೋಡಿಕೊಂಡು ಕ್ಲಿಯರ್ ಮಾಡಿ. ಆಮೇಲೆ ನೆಕ್ಸ್ಟ್ ಎಲ್ಲರೂ ಕೇಳಿಸ್ಕೊಳ್ಳಿ, ಇನ್ನೊಂದು ಇಬ್ರು ಮಾತಾಡ್ಸೋಕ್ಕಿಂತ ಮುಂಚೆ ನೀವುಗಳು ಅಷ್ಟೇ.
ಈ ಸರ್ಟಿಫಿಕೇಟ್ ಕೊಡೋ ಟೈಮಲ್ಲಿ ಕ್ರಿಯೇಟಿವಿಟಿ ರೌಂಡ್ ಅಂತ ಇಡ್ತೀನಿ. ಆ ಟೈಮಲ್ಲಿ ಎಲ್ರೂ, ಇವಾಗ ನಿಮ್ಮ ಕ್ಲಾಸ್ ಮುಗೀತು ಅಂತಂದ್ರೆ ನೆಕ್ಸ್ಟ್ ಹೊಸ ಬ್ಯಾಚ್ ಶುರುವಾಗುತ್ತೆ. ಬಟ್ ಕ್ಲಾಸ್ ಕ್ಲೋಸ್ ಆಗಿರುತ್ತೆ ಅಷ್ಟೇ. ನೋಟ್ಸ್ ಕೊಟ್ಟ ಮೇಲೆ ಕ್ಲಾಸ್ ಕ್ಲೋಸ್ ಆಗುತ್ತೆ ನಿಮ್ಮದು. ಕ್ರಿಯೇಟಿವಿಟಿ ರೌಂಡ್ ಅಂತ ಗ್ರೂಪ್ ನನ್ನ ಹತ್ರನೇ ಇರುತ್ತೆ. ಅವಾಗ ಅನೌನ್ಸ್ ಮಾಡ್ತೀನಿ ಕ್ರಿಯೇಟಿವಿಟಿ ರೌಂಡ್ ಅಂತ. ಯಾರು ಚೆನ್ನಾಗಿ ಮಾಡ್ತಿರೋ, ಸ್ಲೀವು ಚೆನ್ನಾಗಿರ್ಬೇಕು, ಬ್ಯಾಕು ಫ್ರಂಟು ವಿತ್ ಫಿಟ್ಟಿಂಗು, ಯಾರು ಚೆನ್ನಾಗಿ ಮಾಡ್ಕೊಂಡು ನೀಟಾಗಿ ರೆಡಿ ಆಗ್ಬಿಟ್ಟು ಡ್ರೆಸ್ ಹಾಕೊಂಡು ಬರ್ತಿರೋ ಅವ್ರಿಗೆ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇರುತ್ತೆ. ಅದು ನಿಮ್ ಲೈಫ್ ಲಾಂಗ್ ಇಟ್ಕೊಳ್ಳೋ ಥರದ್ದು ನೆನಪಲ್ಲಿ. ಅಷ್ಟು ಗಿಫ್ಟ್ ಯಾರಿಗೆ ಬೇಕು ಅಂದ್ರೆ ಮಾಡ್ಕೊಳ್ಳಿ. ಎಲ್ಲರೂ ನನಗೆ ಏನದೇ ಇರಬೇಕು, ನನಗೆ ಬರಬೇಕು ಅಂತ. ಓಕೆ, ಎಲ್ಲರೂ ಮಾಡ್ಕೋಬೇಕು. ನಾನು ಅವತ್ತು ಅನೌನ್ಸ್ ಮಾಡ್ತೀನಿ, ಅದೇ ಬ್ಲೌಸ್ ಹಾಕೊಂಡೇ ಬರಬೇಕು. ಬರೋಕ್ಕಾಗ್ಲಿಲ್ದವರು, ತುಂಬಾ ದೂರ ಇರೋರು ಅಟ್ಲೀಸ್ಟ್ ಲೈವಲ್ಲಂತೂ ಇರ್ತೀರಾ, ತೋರಿಸ್ಬೇಕು. ಯಾಕಂದ್ರೆ ಫಿಟ್ಟಿಂಗು ಮೇಯ್ನೆ, ಡಿಸೈನ್ ಮಾಡ್ಕೊಂಬರೋದು ಮೇನ್ ಅಲ್ಲ, ಫಿಟ್ಟಿಂಗು ನೋಡ್ಬೇಕಲ್ವಾ, ಫಿಟ್ಟಿಂಗು ಮೇನೆ ಇರುತ್ತೆ. ಯಾರು ನೋ ಯಾರು ಹಾಕೊಂಡ್ ಬರ್ತೀರಾ ಅವ್ರಿಗೆ ಆ ಗಿಫ್ಟ್ ಅಂತೂ, ಸರ್ಪ್ರೈಸ್ ಗಿಫ್ಟ್ ಅಂತೂ ಇದ್ದೇ ಇರುತ್ತೆ, ಪ್ರತಿ ವರ್ಷನೂ ಇರುತ್ತೆ. ಓಕೆನಾ? ವೆರಿ ಗುಡ್ ಅಂಬಿಕಾ, ತುಂಬಾನೇ ಚೆನ್ನಾಗಿ ಮಾಡಿದ್ಯಾ. ನೋಡಿದ್ರಲ್ವಾ ವಿತ್ ಫಿನಿಶಿಂಗು. ನೀವು ಅನ್ಕೋಬೋದು ಮೇಡಮ್ ಆನ್ಲೈನಲ್ಲಿ ಕಲಿಬೋದಾ ಅಂತ, ಎಷ್ಟೋ ಜನ ಕ್ವಶನ್ ಮಾರ್ಕ್ ಹಾಕೊಂಡು ಹಂಗೆ ಕೂತಿರ್ತೀರಾ. ಆನ್ಲೈನಲ್ಲೂ ಕಲಿಬೋದು ಅಂತೇಳಿ ಇಲ್ಲಿ ಮಾಡಿ ತೋರಿಸಿ. ಇವತ್ತು ನೆನ್ನೆದಲ್ಲ, ನನ್ನ ಆನ್ಲೈನ್ ಕ್ಲಾಸ್ ಶುರುವಾಗಿ ಮೂರು ವರ್ಷ ಆಯಿತು. ಲೈವ್ ಕ್ಲಾಸು ಹದಿನಾ ಹದಿಮೂರು ಹದಿನಾಲ್ಕು ವರ್ಷದಿಂದ ಲೈವ್ ಕ್ಲಾಸ್ ನಡೀತಾ ಇದೆ. ಇಲ್ಲಿಗೆ ಬರ್ತಾರೆ, ಕಲಿತಾರೆ, ಅದರಲ್ಲೇ ಹೆಚ್ಚಸ್ಕೆ ದೊಡ್ಡಸ್ಕೆ ಇಲ್ಲ. ಆದರೆ ಆನ್ಲೈನಲ್ಲೂ ಇಷ್ಟು ಚೆನ್ನಾಗಿ ಕಲಿಬೋದಾ? ಕಲ್ಸೋಳು ನಾನಾಗಿರ್ಬೋದು, ಕಲಿಯೋರು ಅವರಾಗಿರ್ತಾರೆ. ನನ್ನಷ್ಟನ್ನೇ ಶ್ರಮ ಅವರು ಕೊಟ್ಟು ಇವ್ರು ಹೆಂಗೆ ಡೈಲಿ ಕ್ಲಾಸಲ್ಲಿ ಹೆಂಗೆ ಮಾಡ್ತಾರೋ ಅದೇ ರೀತಿ ಮಾಡ್ಕೊಂಡು ತುಂಬ ಚೆನ್ನಾಗಿ ಸಕ್ಸಸ್ ಆಗ್ತಿದ್ದಾರೆ. ಅಲ್ಲಿ ನೀವು ಅದು ಆನ್ಲೈನಲ್ಲಿ ಕಲಿತು ಬೇರೆ ಹೆಸರು ಮಾಡೋದಿದೆಯಲ್ಲ, ತುಂಬಾನೇ ಗ್ರೇಟ್ ಅಂತ ಹೇಳ್ಬೋದು. ನೀನು ಅಡ್ರೆಸ್ ಹೇಳಕ್ಕಂದ ಅಕ್ಕಪಕ್ಕ ಇರೋರು, ಫ್ರೆಂಡ್ ಸರ್ಕಲ್ಲು, ಮಕ್ಕಳು ಸ್ಕೂಲ್ ಫ್ರೆಂಡ್ ಸರ್ಕಲ್ಲು ಧೈರ್ಯವಾಗಿ ಕೊಡಿ, ಅದ್ರ ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ನನ್ನ ಸ್ಟೂಡೆಂಟ್, ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಓಕೆ, ಹೇಳಪ್ಪ ಅಂಬಿಕಾ, ಎಲ್ಲಿರೋದು ಏರಿಯಾ?
ಮ್ಯಾಮ್, ಚಿಕ್ಕಬಾಣಾವರ ಹತ್ರ ಕೆರೆಗುಡ್ಡದಲ್ಲಿ ವಿಜಯ ಅಕ್ವಾಗ್ರೀನ್ ಅಪಾರ್ಟ್ಮೆಂಟಲ್ಲಿ ಇದ್ದೀನಿ ಮ್ಯಾಮ್.
ನೋಡಿ, ಚಿಕ್ಕಬಾಣಾವರದ ಹತ್ರ ಕೆರೆಗುಡ್ಡದಲ್ಲಿ ಅಂತ ಅಪಾರ್ಟ್ಮೆಂಟ್ ಅಲ್ಲಿ ಇರೋದವರು. ಅಪಾರ್ಟ್ಮೆಂಟ್ ಅಲ್ಲಿ ಇರೋರೆಲ್ಲರೂ ಕೊಡ್ರಿ, ಸೂಪರ್ ಆಗಿ ಕೊಡ್ತಾರೆ. ನೀವು ಬೋಟಿಕ್ ಕೊಡೋ ಬದಲು ನಮ್ಮ ಹುಡುಗಿಗೆ ಕೊಡಿ, ಕೊಟ್ಟು ಅದು ಶೇರ್ ಮಾಡೋಕಂದ್ರೆ ಈ ವಿಡಿಯೋನ ನಿಮ್ಮ ಗ್ರೂಪಿಗೆ ಹಾಕಿ.
ಹಾಂ ಮ್ಯಾಮ್, ಓಕೆ ಮ್ಯಾಮ್.
ಅಪಾರ್ಟ್ಮೆಂಟ್ ಇರೋರು ಪ್ರತಿಯೊಬ್ಬರು ಕೊಡಿರಿ, ತುಂಬಾ ಚೆನ್ನಾಗಿ ಬ್ಲೌಸ್ ಹೊಲಿತಾರೆ. ನೀವು ಬೋಟಿಕಲ್ಲಿ ಎಂಟ್ನೂರು ಸಾವಿರ ಕೊಟ್ಟು ಹೊಲಿಸ್ತೀರಾ, ಒಂದ್ ನೂರು ರೂಪಾಯಿ ಕಮ್ಮಿನೇ ಕೊಡಿ. ಮನೆ ಪಕ್ಕದಲ್ಲೇ ಇರ್ತಾರೆ, ಹೊಲ್ದು ಕೊಡ್ತಾರೆ, ಖುಷಿಯಾಗಿರುತ್ತೆ. ನೀವು ಅಲ್ಲೇ ಹಾಕೊಂಡು ನೋಡಿ ಖುಷಿಯಾಗೋದು. ಒಂದ್ ಎರಡು ದಿನದಲ್ಲೇ ಹೊಲ್ಕೊಡ್ತಾರೆ. ಅಷ್ಟು ಕೆಪಾಸಿಟಿ ನನ್ನ ಫ್ರೆಂಡ್, ನನ್ನ ಸ್ಟೂಡೆಂಟ್ಸ್ಗಳು ಎಲ್ಲರಿಗೂ ಇದೆ. ನೀವು ಇವತ್ತು ಬ್ಲೌಸ್ ಕೊಟ್ರೆ ನಿಮ್ಗೆ ನಾಳೆ ನಾಡಿದ್ರಲ್ಲೇ ನಿಮ್ಗೆ ಬ್ಲೌಸ್ ನಿಮ್ಗೆ ವಾಪಸ್ ಕೊಡುವಷ್ಟು ಎಲ್ಲರೂ ರೆಡಿ ಆಗಿದ್ದಾರೆ. ಧೈರ್ಯವಾಗಿ ಕೊಟ್ಟು ನೀವು ಹೊಲ್ಸ್ಕೋಬೋದು. ವಿತ್ ಫಿನಿಶಿಂಗು, ವಿತ್ ಡಿಸೈನ್. ನೀವು ಯಾವ್ದು ಡಿಸೈನ್ ಕೊಟ್ಟಿರ್ತಾರೋ ಅಷ್ಟು ಡಿಸೈನ್ಸು ಅವ್ರು ಮಾಡಿ ಕೊಡ್ತಾರೆ. ಅದ್ರ ತಕ್ಕನಾಗೆ ದುಡ್ಡು ಇರುತ್ತೆ. ಯಾಕೆಂದ್ರೆ ಬೋಟಿಕ್ ಸ್ಟೈಲಲ್ಲಿ ಕೊಟ್ಟರೆ ನೀವು ಆ ಬೋಟಿಕ್ಕಿಗೆ ಹೋಗಿ ತೊಗೊಂಡೋಗಿ ಕೊಟ್ಟರೆ ಹೋಗ್ಬೇಕು ಬರಬೇಕು, ಖರ್ಚು ಆಗುತ್ತೆ ಒಂದು. ನೀವು ಅಲ್ಲೇ ಅಕ್ಕಪಕ್ಕ ಇರೋರು, ಅದ್ರ ಜೊತೆಗೆ ನಿಮ್ಮವ್ರಿಗೆ ಒಬ್ರಿಗೆ ಕೊಡ್ತು ಅಂತಂದ್ರೆ ನಿಮಗೆ ಒಂದು ಎಕ್ಸ್ಟ್ರಾ ನೂರು ಇನ್ನೂರು ರೂಪಾಯಿ ಸೇವು ಆಗುತ್ತೆ. ಈ ಮನೆ ಬಾಗಿಲೆಲ್ಲ ದುಡ್ಡು ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ದುಡ್ಡು ಉಳಿಯುತ್ತೆ. ಅದ್ರ ಜೊತೆಗೆ ಫಿನಿಶಿಂಗು ಚೆನ್ನಾಗೇ ಕೊಟ್ಟಿರ್ತಾರೆ. ನೆಕ್ಸ್ಟ್ ಕಂಟಿನ್ಯೂ ಕೂಡ ಇವ್ರ ಜೊತೆ ನೀವು ಇಟ್ಕೊಂಡು ಬ್ಲೌಸ್ಗಳನ್ನ ಹೊಲಿಸ್ಕೋಬೋದು. ನಾಳೆನೇ ಹೋಗೋದು, ಶಾಪಿಂಗ್ ಹೋಗೋದು, ಸೀರೆ ತರೋದು, ಇವ್ರಿಗೆ ಕೊಡ್ತಾ ಇರೋದು, ಮಾರನೇ ದಿನ ಇಸ್ಕೊಳ್ತಾರೆ. ಸೀರೆನೂ ಇವರೇ ಬ್ಲೌಸು ಹೊಲ್ಕೊಡ್ತಾರೆ, ಅದ್ರ ಜೊತೆಗೆ ಕುಚ್ಚು ಹಾಕ್ತಾರೆ. ನೀಟಾಗಿ ನಿಮ್ಮ ಬ್ಲೌಸ್ ನಿಮ್ಮ ಮನೆಗೆ ಸಿಗುತ್ತೆ. ಹೆಂಗೆ ಇಂಥ ಚಾನ್ಸ್ ಯಾರು ಕೊಟ್ಟಾರೋ, ನಾವು ಕೊಡ್ತಾ ಇದೀವಿ ನೋಡಿ. <laughs> ಅಂಬಿಕಾ, ಆಲ್ the best ಕಂದ. ಎಲ್ರಿಗೂ ಚೆನ್ನಾಗಿ ಹೊಲ್ಕೊಡು. ಕೇಳಿದ ತಕ್ಷಣ ಒಂದು ಕೊಟ್ಟು ಒಂದಿನ ಎರಡು ದಿನದಲ್ಲೇ ಕ್ಲಿಯರ್ ಮಾಡ್ಬಿಡು ಕಂದ.
Okay ma'am, thank you ma'am.
Very good, very good ಕಂದ. ನೆಕ್ಸ್ಟ್ ರಶ್ಮಿ, ನಮ್ಮ ಕ್ಲಾಸ್ ಬಗ್ಗೆ ಏನು ಅನ್ನಿಸ್ತು ನಿನಗೆ? ಅಂಬಿಕಾ ಆಫ್ ಆಯ್ತು.
ಹಾಂ ಮ್ಯಾಮ್.
ಏನ್ ಅನ್ನಿಸ್ತು ನಮ್ಮ ಕ್ಲಾಸ್ ಬಗ್ಗೆ?
ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್, ಎಲ್ಲ ಪೇಷನ್ಸ್ ಆಗಿ ಎಲ್ರಿಗೂ ಹೇಳ್ಕೊಡ್ತೀರಾ.
ಒಂದ್ ತಿಂಗಳಲ್ಲಿ ಒಂದ್ ತಿಂಗಳಲ್ಲಿ ಇಷ್ಟೆಲ್ಲ ಡಿಸೈನ್ ಹೊಲಿಬೋದು ಅಂತ ಅನ್ಕೊಂಡಿದ್ದ?
ತುಂಬಾ ಪೇಷನ್ಸ್ ಇದೆ ಮ್ಯಾಮ್.
ಈಗ ಯಾವುದೇ ಕೊಟ್ಟರು ಕಸ್ಟಮರ್ ಹೊಲಿಬೋದು ಅಂತ?
ಇಲ್ಲ ಮ್ಯಾಮ್, ಅನ್ಕೊಂತಿರ್ಲಿಲ್ಲ.
ಸಾಧ್ಯ? ಈಗ ಭಯ ಎಲ್ಲ ಹೋಯ್ತು.
ಹಾಂ ಮ್ಯಾಮ್.
ಯಾರೇ ಕೊಟ್ರು ಆರಾಮಾಗಿ ಧೈರ್ಯವಾಗಿ ಹೊಲಿಬೋದು ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ.
ಫಸ್ಟ್ ನನ್ಗೆ ಭಯ ಬೀಳ್ತಿದೆ, ಫಿನಿಶಿಂಗ್ ಮಾಡ್ಬೇಕಂದ್ರೆ ಅಷ್ಟೊಂದು ಫಿನಿಶಿಂಗ್ ಇರ್ಲಿಲ್ಲ ಬೇಸಿಕಲ್ಲಿ. ಬಟ್ ಈಗ ಯಾವುದೇ ಪ್ರಾಬ್ಲಮ್ ಇಲ್ಲ ಮ್ಯಾಮ್, ಮಾಡ್ಬೋದು.
ವೆರಿ ಗುಡ್, ಎಷ್ಟು ಕಾನ್ಫಿಡೆನ್ಸ್ ಇದೆ ನಮ್ಮ ಹುಡುಗಿರು. <laughs> ಓಕೆ ರಶ್ಮಿ, ಲೈವ್ ಬಾರೋ.
Okay ma'am. Ma'am.
ಇರಿ ಒಂದು ನಿಮಿಷ, ಬೇರೆ ಮೈಕ್ ಕ್ಯಾಮ್ರಾ ಆನ್ ಮಾಡ್ಕೊಂಡು. ಓಕೆ ತೋರ್ಸಪ್ಪ. ಓಕೆ, ಸ್ಟಾರ್ ಡಿಸೈನ್
ಮ್ಯಾಮ್, ಇದು ನನ್ನ ಡಾಟರ್ ಹೊಲ್ದಿರೋದು.
ಮಗಳಿಗೆ ಹೊಲ್ದಿರೋದು. ವೆರಿ ಗುಡ್ ಕಂದ, ಸೂಪರ್.
ಹಾಂ ಮ್ಯಾಮ್.
ಸ್ಲೀವ್ಲೆಸ್ಸಾ?
ಹಾಂ ma'am, sleeveless ಇದು.
Sleeveless, very good, very good. ಹೆಣ್ಮಕ್ಳು ಇರೋರ್ಗೆ ಎಷ್ಟು ಅಲ್ವಾ, ಅಮ್ಮ ಮಕ್ಳು ಒಂದೇ ತರ ಹಾಕೊಂಡು ಜುಮ್ ಅಂತ.
ಮ್ಯಾಮ್, ಇದು back boat neck, front normal neck ma'am.
Back boat neck, front normal neck, very good, super. With photos ಹಾಕಿ ಸೈಡಲ್ಲಿ ಬರೋ ಥರ ಮಾಡ್ತೀನಿ.
Okay ma'am. Ma'am, ಇದು ನನ್ನ ಡಾಟರ್ಗೆ ಹೊಲ್ದಿರೋದು.
Okay,
Back boat neck, front princess cut.
ಅಕ್ಕ ನಿಮ್ಮ ಮಗಳು ಹಾಕಿರೋ ಫೋಟೋಸ್ ಕಳಿಸಿ, ತುಂಬಾ ಚೆನ್ನಾಗಿ ಬಂದಿದೆ. Very good, very very good, ಚೆನ್ನಾಗಿದೆ ಅಲ್ವೇನ್ರೋ? Super. Puff sleeve, sleeve design.
ಇಲ್ಲ ಮ್ಯಾಮ್, ಪ್ರಿನ್ಸೆಸ್ ಕಟ್.
ಆ ಸ್ಲೀವ್ ಕಣೋ, puff sleeve design, sleeve sleeve ಹಾ sleeve design, yes, very good.
ಹಾಂ, ಹೌದು.
Netted ಅಲ್ಲಿ ಮಾಡಿರೋದು, ಸೂಪರ್.
ಹಾಂ.
ಒಂಥರ ಖುಷಿ ಅಲ್ವಾ ಮಕ್ಳಿಗೆ ಹೊಲಿಯೋದ್ರಲ್ಲಿ?
ಹಾಂ ಮ್ಯಾಮ್. ಮ್ಯಾಮ್, ಇದು collar neck.
Collar neck, super, very good. Collar neck, I V neck ತುಂಬಾ ಚೆನ್ನಾಗಿ ಕಾಣುತ್ತೆ, ಹಾಕೊಂಡಾಗ ಅದು ಫೀಲೇ ಬೇರೆ. ಓಕೆ, ಇರ್ಲಿ, ತೊಂದರೆ ಆಮೇಲೆ ಅಟೆಂಡ್ ಮಾಡಿ.
ಮ್ಯಾಮ್, ಕಾಲ್ ಬರ್ತಾ ಇದೆ.
ಮ್ಯಾಮ್ ಇದು ಮಧುಬಾಲ ಡಿಸೈನ್ದು.
Madhubala design, very good. ಮಗಳಿಗೊಂದು ಹೊಲಿಬೇಕಿತ್ತಿದು.
ಹಾಂ ಮ್ಯಾಮ್, ಸ್ಟಿಚ್ ಮಾಡ್ತೀನಿ.
ಇದರಲ್ಲಿ ಗೋಲ್ಡ್ ಕಲರ್ ಅಲ್ಲಿ ಹೊಲ್ದು ಹೊಲಿ ಕಂದ, ಅದನ್ನ ಲೆಹೆಂಗಕ್ಕೂ ಹಾಕ್ಬೋದು, ಸ್ಯಾರಿಗೂ ಹಾಕ್ಬೋದು.
ಹಾಂ ma'am. Okay ma'am.
Okay, very good. Back design ಮೇಲ್ಗಡೆ ಫ್ಲವರ್ ಬೇರೆ ಕೂರಿಸ್ಬಿಟ್ಟಿದ್ಯಾ, very good. <laughs> Sleeve design
Sleeve design cut work ma'am.
cut work, ಹೌದು, ತುಂಬಾ ಚೆನ್ನಾಗಿ ಬಂದಿದೆ. Very good, very good.
Ma'am ಇದು ಕಟೋರಿ.
Katori blouse, katori blouse perfect ಆಗಿ ಕೂತಿದ್ಯಾ? ಏನ್ ಅನ್ನಿಸ್ತು ಕಟೋರಿ ಬ್ಲೌಸ್ ಹಾಕೊಂಡಾಗ?
ತುಂಬ ಚೆನ್ನಾಗಿದೆ ma'am katori blouse. Fitting wise ಅದು ಬಂಪೆಲ್ಲ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮ್ಯಾಮ್.
ಕೂತ್ಕೊಂಡಿತ್ತು. ವೆರಿ ಗುಡ್ ಕಂದ. ಫಸ್ಟ್ ಯಾವತ್ತಾದ್ರು ಕಟ್ ಕಟ್ ಬೇರೆ ಬ್ಲೌಸ್ ಹಾಕೊಂಡೋಗು ಈ ಬ್ಲೌಸ್ ಹಾಕೊಂಡಾಗ ಎಷ್ಟು ಡಿಫ್ರೆನ್ಸ್ ಅನಿಸ್ತಿತ್ತು?
ಮ್ಯಾಮ್ ಚೆನ್ನಾಗಿದೆ, ಕಟೋರಿ ಫೀಲಿಂಗ್ ಚೆನ್ನಾಗಿದೆ ma'am.
Hmm good good. Next puff sleeve, yes.
ಇದು Puff sleeve ma'am. Ma'am ಇದು close neck.
Close neck, yes, very good, very good ಕಂದ. Close Neck super.
Back.
ಇವೆಲ್ಲ ಹಾಕೊಂಡು ನೀವು ನೀವೇ ಹಾಕೊಂಡು ತೋರಿಸಿದ್ರೆ ಇನ್ನೂ ಚೆನ್ನಾಗಿ ಬರೋದು. <laughs> ಓಕೆ, ಲೋಟಸ್, ಹಾಂ, ವೆರಿ ಗುಡ್.
ಹಾಂ.
ಕ್ಲಿಯರಾಗಿ ಕಾಣಿಸ್ತಿಲ್ಲ ಮ್ಯಾಮ್ ಅದರಲ್ಲಿ.
ಹತ್ರ ಬಾ, ಕ್ಯಾಮ್ರಾ ಹತ್ರ ಕೊಡು.
ಇದು
ಡಿಸೈನು ಹ್ಞೂ ತೊಂದರೆ ಇಲ್ಲ, ಇದನ್ನ ವೆರಿ ಗುಡ್ ಪುಟ, super.
ನೀವು ಕಾಣಿಸಲ್ಲ ಮ್ಯಾಮ್.
Thank you ma'am.
Network issue ಇಂದ ಅಲ್ಲಿ ಕೆಂಪ ಇದಾಗಿದೆ ಅಷ್ಟೇ. Back design super super.
ಹಾಂ ಮ್ಯಾಮ್, ಇದು ನಾನೇ ಮಾಡಿರೋದು ಮ್ಯಾಮ್.
ಹ್ಞೂ ಹ್ಞೂ ಎಲ್ಲ ಫೋಟೋಸು ಕಳಿಸಿ ಆಮೇಲೆ, ಆಯಿತಾ?
Okay ma'am.
Okay, good.
Ma'am ಇದೊಂದು design.
V neck, okay, super ಕಂದ.
Thank you ma'am. ಇದೊಂದು ಕ್ಲೋಸ್ ಡಿಸೈನ್ಸ್ ಮ್ಯಾಮ್.
ಹಾಂ, ಲೋಟಸ್ ಇದ್ರದ್ದು, ಹಾಂ, ಓಕೆ, ಸೂಪರ್ ಸೂಪರ್. ಹ್ಞೂ ಹ್ಞೂ ಹ್ಞೂ
ಡಿಸೈನ್ಸ್ ಇಷ್ಟ ಮ್ಯಾಮ್ ಮಾಡಿರೋದು. ಇನ್ನೊಂದೆರಡು ಪೆಂಡಿಂಗ್ ಇದೆ ಮ್ಯಾಮ್. I V neck ಮತ್ತು ಕಾಲರ್ ನೆಕ್ ಮಾಡ್ತಾ ಇದ್ದೀನಿ ಮ್ಯಾಮ್ ಅದನ್ನು.
ಪಾಪು ಯಾವುದು ಅಳ್ತಾ ಇದೆ
ನನ್ನ ಮಗಳು ಮ್ಯಾಮ್ ಆಚೆ ಕರ್ಕೊಂಡು ಹೋಗಿದ್ದಾಳೆ, ಅದಕ್ಕೆ ಅಳ್ತಿದ್ದಾಳೆ.
ಮಗ? ಓಕೆ, ಚಿಕ್ಕ ಪಾಪು ಇದೆ, ದೊಡ್ಡೋಳು ಒಬ್ರು ಇದ್ದಾರೆ. ನೋಡಿಕೊಂಡು ಇಷ್ಟೆಲ್ಲ ಕ್ಲಿಯರ್ ಆಗಿದೆ, ಇನ್ನೂ ಪೆಂಡಿಂಗ್ ಇದೆ, ಯಾಕಂದ್ರೆ ಕಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಬಟ್ ಸ್ಟಿಚಿಂಗ್ ಮಾಡೋಕೆ ಟೈಮ್ ಇಲ್ಲ ಅಂತ ಅರ್ಧ ಮಾಡಿಟ್ಟಿದ್ದಾರೆ. ಇನ್ನೂ ತುಂಬ ಜನ ಇದ್ದಾರೆ. ಇವರು ಕೂಡ ತುಂಬಾನೇ ಮಕ್ಕಳು ನೋಡ್ಕೊಂಡ್ರು ಕೂಡ, ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು, ಒಂದು ದೊಡ್ಡ ಮಗಳು ಒಬ್ಳು ಚಿಕ್ಕ ಮಗಳು ಇಬ್ರು ನೋಡಿಕೊಂಡು ಇಷ್ಟೆಲ್ಲ ಚೆನ್ನಾಗಿ ಹೊಲಿತಾರೆ. ವೆರಿ ವೆರಿ ಗುಡ್ ಕಂದ, ವೆರಿ ವೆರಿ ಗುಡ್.
Thank you.
ಇನ್ನೂ ಡಿಸೈನ್ಗಳು ಬ್ಯಾಲೆನ್ಸ್ ಇದೆ, ಅದೆಲ್ಲ ಕ್ಲಿಯರ್ ಮಾಡಬೇಕು.
Okay ma'am.
Okay, ಇವರು ಅಷ್ಟೇ. ಯಾವ ಏರಿಯಾ ಹೇಳು ಪುಟ?
Ma'am ನಾನು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ದೊಡ್ಡನಾಗಮಂಗ್ಲದಲ್ಲಿರೋದು ಮ್ಯಾಮ್.
ದೊಡ್ಡ ಮಗಳ ಅಲ್ಲ, ಅಲ್ಲ ಹತ್ರ. ಇನ್ನೊಂದ್ಸಲ ಹೇಳ್ಬಿಡು.
ಮಾತ್ರ
ಎಲೆಕ್ಟ್ರಾನಿಕ್ ಸಿಟಿ ಹತ್ರ ದೊಡ್ಡನಾಗಮಂಗಲ ಮ್ಯಾಮ್.
ದೊಡ್ಡನಾಗಮಂಗ್ಲ.
ಹಾಂ ಮ್ಯಾಮ್.
ಹಾಂ, ವೆರಿ ಗುಡ್. ಅಲ್ಲೇ ಇರೋರು ಅಕ್ಕಪಕ್ಕ ಫ್ರೆಂಡ್ ಸರ್ಕಲ್ಲು ಮತ್ತು ರಿಲೇಷನ್ ಯಾರೇ ಇದ್ರೂ ಧೈರ್ಯವಾಗಿ ಕೊಡಿ, ಆರಾಮಾಗಿ ಇವರು ಹೊಲ್ದು ಕೊಡ್ತಾರೆ. ಅದ್ರ ಜೊತೆಗೆ ನೀವು ಕೊಟ್ಟಿರೋ ಡಿಸೈನು ಮಾಡಿ ಫಿನಿಶಿಂಗು ಅಷ್ಟೇ ನೀಟಾಗಿ ಕೊಡ್ತಾರೆ. ಯಾಕಂದರೆ ಅಷ್ಟು ಗ್ಯಾರಂಟಿ ನಾನು ಇರ್ತೀನಿ, ನನ್ನ ಸ್ಟೂಡೆಂಟ್ ಅಲ್ವಾ, ಹಾಗಾಗಿ <laughs> very good, all the best ಪುಟ. ಇನ್ನೂ ಚೆನ್ನಾಗಿ ಎತ್ತರಕ್ಕೆ ಬೆಳಿಬೇಕು, ಕಸ್ಟಮರ್ ಬ್ಲೌಸ್ ಎಲ್ಲ ಹೊಲಿಬೇಕು, ಆ ಮಕ್ಕಳು ನೋಡ್ಕೊಂಡು ಟೈಮ್ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಮಾಡಬೇಕು.
Thank you ma'am. Okay ma'am. Okay ma'am.
Very good, all the best.
Thank you ma'am.
Okay, next ಬೇರೆಯವರು ಇನ್ನೂ ಅರ್ಧಂಬರ್ಧ ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಬ್ಯಾಕ್ ಪ್ಯಾಕ್ ಮಾಡಿದ್ದಾರೆ. ಓಕೆ, ಇನ್ನೂ ತುಂಬ ಜನ ಬ್ಯಾಕ್ ಮಾತ್ರ ಮಾಡಿದ್ದಾರೆ, ಫ್ರಂಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಮ್ಯಾಮ್ ಅಂತೇಳಿ ಮನೆ ಕೆಲಸಗಳು, ಕಸ್ಟಮರ್ ಬ್ಲೌಸ್ ಎಲ್ಲ ಹೊಲಿತಾ ಇದ್ದಾರೆ, ಹಾಗಾಗಿ ಪೆಂಡಿಂಗ್ ಇಟ್ಟಿದ್ದಾರೆ. ಅವ್ರದ್ದೆಲ್ಲ ಮಂಡೇ ತೋರಿಸ್ತೀನಿ ನಿಮಗೆ. ಹೇಮವ್ರೆ, ಮೈಕ್ ಆನ್ ಮಾಡ್ಕೊಳ್ಳಿ, ಕ್ಯಾಮ್ರಾ ಆನ್ ಮಾಡಿ.
ಹ್ಞೂ ರೀ ಮ್ಯಾಮ್ ರೀ. ನಾನು ಹೊಲ್ಗೆ ಇದು ಮಾಡೇನ್ರಿ ಮ್ಯಾಮ್ ರೀ, ಇವಾಗ ಬ್ಯಾಕ್ ಮಾಡೇನ್ರಿ ಇವತ್ತ.
ಯಾಕೆ ಮಾಡಿಲ್ರಿ?
ನಾನು ಹೇಳಿದ್ದೆಲ್ರಿ ಮ್ಯಾಮ್ ರೀ, ಸೋಮವಾರ ಇಲ್ಲ ಮಂಗಳವಾರ ಅಂತ. ಆದ್ರ ಮದ್ವಿ ಜಂಪರ್ ಇದ್ದುರಿ ಮ್ಯಾಮ್ ರೀ, ಅವರು ಹೊಲದ್ ಕೊಟ್ರಿ, ಪಿಕೋ ಫಾಲ್ ಮಾಡಾಕತ್ತೇನ್ರಿ.
ಕಸ್ಟಮರ್ ಹೊಲಿತಾ ಇದೀವಿ ಅಂತೇಳಿ ನಾನು ಹೊಲಿಯೋ ಬ್ಲೌಸ್ನೇ ಪೆಂಡಿಂಗ್ ಇಟ್ಟು ಕಸ್ಟಮರ್ ಬ್ಲೌಸ್ ಹೊಲಿತಾ ಇದ್ದಾರೆ, ಹಾಗಾಗಿ ತೊಂದರೆ ಇಲ್ಲ. ಕಸ್ಟಮರ್ ಬ್ಲೌಸ್ ಒಂಚೂರು ಮೈಕ್ ಆಫ್ ಮಾಡು ಗಿರ್ಜಾ. ಅಯ್ಯ ಗಿರ್ಜಾ, ಮೈಕ್ ಆಫ್ ಮಾಡ್ಕಂದ. ಓಕೆ, ಕಸ್ಟಮರ್ ಬ್ಲೌಸ್ ಹೊಲಿತಾ ಇದೀವಿ ಮೇಡಮ್ ಅಂತೇಳಿ ನಾನು ಹೇಳ್ಕೊಟ್ರೆ ಬ್ಲೌಸ್ ಬ್ಯಾಕ್ ಮಾತ್ರ ಮಾಡಿ ಫ್ರಂಟ್ ಎಲ್ಲ ಪೆಂಡಿಂಗ್ ಇಟ್ಟಿದ್ದಾರೆ. ವೆರಿ ಗುಡ್, ತಪ್ಪೇನಿಲ್ಲ ಕಣ್ರೋ. ಫಸ್ಟು ಕಸ್ಟಮರ್, ನಾವು ಹೊಲಿಯೋ ಉದ್ದೇಶನೇನು ಕಸ್ಟಮರ್ ಬ್ಲೌಸ್ ಹೊಲಿಬೇಕು ಅಂತಾನೆ. ಮೈಕ್ ಆಫ್ ಮಾಡಿ ಒಂದು ನಿಮಿಷ, ಏನೋ ಕ್ಲಿಯರ್ ಆಗಿಲ್ಲ. ಮೈಕ್ ಆಫ್ ಮಾಡಿ, ಮೈಕ್ ಆಫ್ ಮಾಡಿ.
ಇವಾಗ ರೀ ಮೇಡಮ್ ರೀ, ನಿಮ್ದು ವಿಡಿಯೋ ನೋಡ್ಕೋತ ಪಿಕೋ ಫಾಲ್ ಮಾಡಾಕತ್ತೇನ್ರಿ. ನಾಲ್ಕು ಸೀರೆ ಪಿಕೋ ಫಾಲ್ ಮಾಡಿ ಕೊಡ್ಬೇಕ್ರಿ ಮ್ಯಾಮ್ ರೀ. ಅದಕ್ಕ ನಿಮ್ದು ನೋಡ್ಕೋತ ಮಾಡಾಕತ್ತೇನ್ರಿ ಮೇಡಮ್ ರೀ.
ಓಕೆ ಓಕೆ ಓಕೆ, ತೊಂದರೆ ಇಲ್ಲ. ಮೈಕ್ ಆಫ್ ಮಾಡಪ್ಪ, ಯಾಕೋ ಕ್ಲಾರಿಟಿ ಇಲ್ಲ. ಕುಯ್ಯ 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 ಅಂತಿದೆ.
ವಿಡಿಯೋ ಕಾಲ್ ಬರ್ತಿದೆ ಮ್ಯಾಮ್.
ಇಲ್ಲ, ಅಲ್ಲಿ ಬರ್ತಿದ್ಯಾ? ಬಿಡು, ಆಮೇಲೆ ಮಾಡೋಣ. ಗಿರ್ಜಾ ರೆಡಿನಾ? ಗಿರ್ಜಾ ರೆಡಿನಾ?
ಮ್ಯಾಮ್ ಕೂತ್ಕೊಂಡೆ ಮಾಡ್ತೀನಿ, ನನ್ ಕ್ಲಾರಿಟಿ ಚೆನ್ನಾಗಿ ಇಲ್ಲ, ಬೆಳಕು.
ಹಾ, ತೊಂದರೆ ಇಲ್ಲ, ಕುತ್ಕೊಂಡೆ ಮಾಡು, ಫೋಟೋಸ್ ಹಾಕ್ತೀನಿ. ಓಕೆ, ಕಸ್ಟಮರ್ಗಳಿಂದ ಯಾಕಂದ್ರೆ ನನ್ಗೆ ಒಪ್ಸಿಲ್ಲ ಅಂದ್ರೆ ಪರವಾಗಿಲ್ಲ, ಪೆಂಡಿಂಗ್ ಇಡಿ, ಕಸ್ಟಮರ್ ಫಸ್ಟ್ ಮಾಡ್ಕೊಡಿ, ತೊಂದರೆ ಇಲ್ಲ. ನಾವೆಲ್ಲ ಹೊಲಿಬೇಕು ಅಂತ ಆಸೆ ಪಡೋದು ಯಾವ್ದು ಹೇಳು, ಕಸ್ಟಮರ್ದೇ ಹೊಲಿಬೇಕು ಅಂತ ತಾನೆ. ಹಾಗಾಗಿ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಇರಲಿ, ತೊಂದರೆ ಇಲ್ಲ. ಹಾಂ, ಕ್ಯಾಮ್ರಾ ಆನ್ ಮಾಡ್ಕೋಕಂದ ಬೇಗ. ಓಕೆ, ಹಾಂ ತೋರ್ಸ್ಪಾ.
ಮ್ಯಾಮ್ ಇದು ನಾನು ಬಾರ್ಡರ್ ಕಟ್ಟೋದು ಕೇಳಿದ್ರಲ್ಲ, ಅದು ಸುಮ್ಮನೆ ತ್ರೀ ತ್ರೀ ವೇಸ್ಟ್ ಬಟ್ಟೆಲಿ ಮಾಡಿದ್ದೆ ಇದು.
ಹ್ಞೂ Okay, super.
ಮತ್ತೆ ಇದು ಮ್ಯಾಮ್, ನಾನು ಐರನ್ ಮಾಡಕ್ ಹೋಗಿ ನನ್ ಕ್ಯಾನ್ವಾಸ್ ಆಗ್ತದೆ, ಒಂದ್ ಸ್ವಲ್ಪ ಸುಟ್ಟೋಗ, ಅದಕ್ಕೆ ಫಿನಿಶ್ ಮಾಡಿಲ್ಲ ಇದನ್ನ ನಾನು.
ಓಕೆ ಓಕೆ,
ಸ್ವಲ್ಪ ಆಗಿತ್ತು ಅಂತ.
ಹಾಂ, ತೊಂದರೆ ಇಲ್ಲ, ಚೆನ್ನಾಗಿ ಬಂದಿದೆ ಅದು, ಎಲ್ರಿಗೂ ಚೆನ್ನಾಗಿ ಬಂದಿದೆ ಕಂದ.
ನೀವು ಅನ್ಕೋಬೋದು ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಕಂಪ್ಯೂಟ್ರೇ ಬೇಕಾ, ಇಲ್ಲ ಒಳ್ಳೆ ಹೊಸ ಮೊಬೈಲೇ ಬೇಕಾ? ಏನಿಲ್ಲ ನೋಡಿ, ನಿಮಗೆ ಗೊತ್ತಾಗ್ತಿದೆ ಕ್ಲಾರಿಟಿ ಹೇಗಿದೆ ಅಂತ ಮೊಬೈಲಲ್ಲೋ. ಇಷ್ಟು ಅಷ್ಟು ಫೋನ್ ಇದ್ರೂ ಸಾಕು, ಆರಾಮಾಗಿ ಕಲಿಬೋದು.
ಬ್ಲರ್ರಾಗಿ
ನಾವು ವೀಡಿಯೋಸ್ ಕಳಿಸಿರ್ತೀವಿ, ಲೈವಲ್ಲಿ ಹೇಳ್ಕೊಡ್ತಾ ಇರ್ತೀವಿ. ಹಾಗಾಗಿ ಈ ಏನಿದು?
ಅಲ್ಲ,
ಓಕೆ, ತೋರ್ಸಪ್ಪ.
ಇದು Madhubala ma'am,
Madhubala design ಸುಪ್ boat neck.
back boat neck
ಎಲ್ಲ ಫೋಟೋಸು ತೆಗೆದು ಕಳ್ಸ, ಆಮೇಲೆ ಹಾಕ್ತೀನಿ. ಓಕೆ, ವೆರಿ ಗುಡ್ ಪುಟ.
ಮ್ಯಾಮ್. ಇದು ಬೋಟ್ ನೆಕ್ ತೆನೇನೆ,
ಹಾಂ,
ಸ್ಲೀವ್ ಅಲ್ಲಿ ಈ ತರ open ma'am.
open sleeve boat neck design. ಹತ್ರ ತಗೊಂಡು ಬರೋ, ಬರೀ ಇಷ್ಟು ಮಾತ್ರ ಬರಲಿ.
ಬ್ಲರ್ರಾಗಿ ಬರ್ತಿದೆ.
ಹಾಂ, ಅವ್ರದ್ದು ಕ್ಯಾಮ್ರಾ ಅಷ್ಟು ಚೆನ್ನಾಗಿಲ್ಲ, ತೊಂದರೆ ಇಲ್ಲ ಕಣ. ಕಲ್ತು ದುಡ್ಡು ಮಾಡ್ಕೊಂಡು ಸೂಪರ್ ಆಗಿರೋ ಮೊಬೈಲ್ ತಗೊಳ್ಳುವಂತೆ ನಿಂದೇ ದುಡ್ಡಲ್ಲಿ,
Okay ma'am.
ತಲೆನೇ ಕೆಡಿಸ್ಕೋಬಾರ್ದು. ಹಾಂ, ಗುಡ್, ವೆರಿ ಗುಡ್ ಕಂದ, ಸೂಪರ್.
ಮ್ಯಾಮ್ ಇದು ಜಿಪ್ದು
ಹ್ಞೂ
ಓಲಾ zip ಹಿಂಗೆ
zip okay, super.
Ma'am. ಇದು V neck.
V neck okay. Princess cut,
ಹಾಂ ma'am, princess cut
very good. Pad ಹಾಕಿದ್ಯಾ?
ಹಾಕಿದೆ ma'am.
Very very good.
Ma'am ಇದು ಕೋಟ್ ಕಲರ್ ಹೇಳ್ಕೊಟ್ಟಿದ್ರು ಅದು ಮ್ಯಾಮ್.
ಎರಡು ಹೇಳ್ತಾರೆ. ಕೋಟ್ ಕಲರ್ ಓಕೆ, ಇದು ಓಕೆ, ಚೆನ್ನಾಗಿದೆ ಕಂದ. ಇದು ತುಂಬಾನೇ ಚೆನ್ನಾಗಿದೆ. ಫೋಟೋಸು ಕಳಿಸಿದ್ದಲ್ಲ, ಝೂಮ್ ಹಾಕೊಂಡು ನೋಡಿದ್ರು ತುಂಬಾನೇ ಚೆನ್ನಾಗಿ ಬಂದಿದೆ. Baby collar
ma'am ಇದು ಕಲರ್ದು ಹೇಳಿದ್ರಲ್ಲ.
ವೆರಿ ಗುಡ್, ಸೂಪರ್ ಆಗಿ ಬಂದಿದೆ. Back design super.
ನಾನು ಇದು ಸ್ಟಾರ್ಟಿಂಗ್ ಸೇರ್ಕೊಂಡಾಗ ಮಾಡಿದ್ದು ಮ್ಯಾಮ್.
Back design boat ನೆಕ್ದು
ಹಾಂ,
good good good, very good ಪುಡಿ.
ಇದು ಕಾಲರ್ ನೆಕ್ ಮ್ಯಾಮ್. ಇದು
ಹ್ಞೂ ಹ್ಞೂ collar neck, I V neck collar neck? I V neck ಅನ್ಸುತ್ತೆ ನೋಡು.
ಐವಿ ನೆಕ್ ಇದು, ಇನ್ನೊಂದು ಕಾಲರ್ ನೆಕ್.
ಹಾಂ, ಹೇಳೋದ್ರಲ್ಲಿ ಕನ್ಫ್ಯೂಸ್ ಆಗ್ಬೇಡ. I V neck okay.
ಇದು ಕಟೋರಿ ಮ್ಯಾಮ್, ನಾನು ಕಟೋರಿ
Katori blouse, ಕಟೋರಿ ಹಾಕೊಂಡಾಗ ಫೀಲ್ ಹೆಂಗಿತ್ತು ಕಂದ?
ಮ್ಯಾಮ್. ಇದು ಒಂದು ಸ್ವಲ್ಪ ನಂದೇ ಪ್ರಾಬ್ಲಮ್, ಶೋಲ್ಡರ್ ಡ್ರಾಪ್ ಇದೆ ಸ್ವಲ್ಪ, ಬೇರೆದೆಲ್ಲ ಪರ್ಫೆಕ್ಟ್ ಆಗಿದೆ ನಂದು, ನಂದೇ ಏನೋ ಕಟಿಂಗ್ ರಾಂಗ್ ಆಗಿದೆ ಅಷ್ಟೇ
ನೀನು ಹೊಲ್ದಿ? ಓಕೆ, ಹ್ಞೂ ಹ್ಞೂ ಗುಡ್.
ಮ್ಯಾಮ್. ಇದು ನಿನ್ನೆ ನಾನು ಹಬ್ಬಕ್ಕೆ ಅಂತ ಇಲ್ಲ ಹಾಕ ಹೊಲ್ಕೊಂಡು ನಿನ್ನೆ ಸ್ಟಿಚ್ ಮಾಡ್ಕೊಂಡಿದ್ದು.
ಹಬ್ಬಕ್ಕೆ ಅಂತ ಹೊಲ್ಕೊಂಡು ಹಾಕೊಂಬಿಟ್ಟಾ? Very good.
But
Mysuru silk ಸ್ಯಾರಿನಾ?
ma'am ma'am simple sari
Simple, super, very good.
ma'am. ಇದು ನೀವು.
ಹಾ, ಇದು ತುಂಬಾ ಚೆನ್ನಾಗಿ ಬಂದಿದೆ ಇದು.
ಮೊನ್ನೆ ಕ್ರಿಯೇಟಿವ್ ಕ್ರಿಯೇಟಿವಿಟಿ ಮ್ಯಾಮ್ ಇದು.
ಹೌದು ಕಂದ. ಹ್ಮ್ ಕ್ರಿಯೇಟಿವಿಟಿ ರೌಂಡಲ್ಲಿ ಮಾಡಿರೋದು ತುಂಬಾನೇ ಚೆನ್ನಾಗಿ ಬಂದಿದೆ. ಏ ನೋಡಿ, ಇದು ನೋಡ್ರ, ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಕಂದ, ವೆರಿ ವೆರಿ ಗುಡ್.
ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದೈತೆ ಮ್ಯಾಮ್ ಇದು, ಒಂಚೂರು ಪ್ರಾಬ್ಲಮ್ ಇಲ್ಲ.
ಖುಷಿಯಾಗೋಗ್ಬಿಡ್ತಾ?
ನೀವು ಡಿಸೈನ್ ಮಾಡ್ಬೇಕು ಅಂದ್ಬಿಟ್ಟು ಮಾ ಫಿನಿಶ್ ಮಾಡಿಲ್ಲ ಮ್ಯಾಮ್ ಇದು.
ಪೆಂಡಿಂಗ್ ಇಟ್ಟಿದ್ಯಾ? Half coat. ಹ್ಮ್ ಹ್ಮ್ okay, very good.
Half coat ma'am ಇದು collar neck.
Collar neck, okay, done.
ಇದೊಂದು ನಾನು ಸ್ಟಾರ್ಟಿಂಗ್ ಮಾಡುವಾಗ ಕ್ಯಾನ್ವಾಸ್ ಒಂದು ಪ್ರಾಬ್ಲಮ್ ಮಾಡಿದೆ ಮ್ಯಾಮ್ ಇದು.
ಹೌದು ಹೌದು.
ಸರಿ.
ಹ್ಮ್ ಅದೊಂದು ಪ್ರಾಬ್ಲಮ್ ಅಂತ ಗೊತ್ತಾಯ್ತು ಅಂದ್ರೆ ನೆಕ್ಸ್ಟ್ ನೀವು ರೆಡಿ ಮಾಡ್ತೀರಾ. <laughs> ಓಕೆ.
ಮ್ಯಾಮ್ ಇದು ಸ್ಟಾರ್ಟಿಂಗ್ ಅಲ್ಲಿ ಮಾಡಿದ್ದೆ.
ಬೋಟ್ ನೆಕ್ ಅಲ್ಲ, ಬೋಟ್ ನೆಕ್ ತಾನೇ? ಹೌದು, yes yes yes, boat neck.
Boat neck ma'am.
Very good, very good.
Ma'am ಇದು ನಾನು ಹೊಲ್ದಿರೋದೇನೆ, ಹಾಕಿಲ್ಲ ಅಷ್ಟೇ ನಾನು. ಇವೆಲ್ಲ ನಾನು ಹೊಲ್ದಿರೋದೇನೆ.
ವೆರಿ ಗುಡ್. ಇದು ವರ್ಕ್ ಬ್ಲೌಸ್ದು ವೆರಿ ಗುಡ್ ಕಂದ.
ಇದು ಅಷ್ಟೇ ಪಫ್ ಸ್ಲೀವ್ ಇಟ್ಟು ಹೊಲ್ದಿದ್ದೆ ಮ್ಯಾಮ್, ಇದು ನಾನು ಹೊಲ್ದಿರೋದೆ.
ಹ್ಮ್
ಇದು ಐದು ನಾಲ್ಕಿದೆ ಮ್ಯಾಮ್ ಅದು.
ಓಕೆ, ಇನ್ನು ಮಿಕ್ಕಿದೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಹಾಫ್ ನೆಟ್ಟು. ಹ್ಮ್
ನೆಟ್ಟೆಡ್ದೊಂದು ಮಾಡಿಲ್ಲ ನಾನು, ನೆಟ್ಟೆಡ್ದೊಂದು ಪೋಟ್ಲಿ ಡಿಸೈನ್ ಒಂದು ಮಾಡಿಲ್ಲ.
ಮಾಡಿಲ್ಲ, ಹೌದು. ಶನಿವಾರ ಭಾನುವಾರ ರಜೆ ಇರುತ್ತೆ, ಮಾಡ್ಕೊಳ್ಳಿ ಆಯ್ತಾ? ನಿಮ್ಗೆ ಇನ್ನೂ ಅದು ಕ್ಲಾಸಸ್ ಇದೆ, ನಾನು ಕಂಟಿನ್ಯೂ ಮಾಡ್ಕೊಡ್ತೀನಿ. ಅಲ್ವಾ? ನಮ್ಮ ಗಿರಿಜಾ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ಅಂತೇಳಿ ಸೇರ್ಕೊಂಡು ಒಂದ್ ತಿಂಗಳಾಯ್ತು, ಅವ್ರ ಜೊತೆ ಮಾತಾಡೋಣ. ಹೇಳು ಕಂದ, ನಿನ್ ಕ್ಲಾಸಿಗೆ ಸೇರ್ಕೋಬೇಕಾದ್ರೆ ಏನಂತ ಫೀಲ್ ಆಗಿತ್ತು? ಸೇರ್ಕೋಬೋದಾ, ಆನ್ಲೈನ್ ಅಲ್ಲಿ ಕಲಿಬೋದಾ, ಕ್ಯಾಮ್ರಾ ಬೇರೆ ಸರಿ ಇಲ್ಲ ಅನ್ನೋ ಫೀಲ್ ಇತ್ತಾ?
ನಾನ್ ನಿಮ್ಮನ್ನ ನಾನು ಅಲ್ಲೇ ಟೂ ಇಯರ್ಸ್ ಇಂದ ನೋಡ್ತಾ ಇದ್ದೆ. ನಾನು ಬಾಣ್ತಿಯಿಂದನೂ ಸಹಿತ ನೋಡ್ತಾ ಇದ್ದೆ. ನಮ್ಮ ಅಕ್ಕನೂ ಇವ್ರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ಇವ್ರು ನೋಡು ನೋಡು ಅಂತ ಹೇಳ್ತಾ ಇದ್ದವಳು.
ಓಕೆ.
ನಾನು ಸಹಿತ ಅವಾಗ ನಾನು ಸುಮಾರು ವಿಡಿಯೋ ನಿಮ್ಮನ್ನ ನೋಡ್ಕೊಂಡು ಸ್ಟಿಚ್ ಮಾಡಿರೋದು. ನಾನು ಪಫ್ ಸ್ಲೀವ್ ಇಟ್ಕೊಂಡಿದ್ದು ಅದು ಕೆಳಗಡೆ ಇದೆ, ತಂದಿಲ್ಲ ನಾನು.
ಹಾ.
ಎಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂದ್ರೆ ಅದು ನಾನು ನಿಮ್ಮ ಹತ್ರ ನೋಡೋದೇ ಕಲ್ತಿದ್ದು. ಆ ನೋಡ್ತಾ ನೋಡ್ತಾ ಕೆಲವೊಂದು ಸುಮಾರು ನಿಮ್ದನ್ನೇ ನೋಡ್ಕೊಂಡು ಮಾಡಿದ್ ನಾನು. ಆಮೇಲೆ ಎಲ್ಲ ವಿಡಿಯೋ ನೋಡ್ತಾ ಇದ್ದಾಗ ಇಲ್ಲ ನಾನು ಕಲ್ತ್ಕೋಬಹುದು ಅಂತೇಳಿ ಆ, ತಗೊಳ್ಳೋಣ ಅಂತೇಳಿ ತಗೊಂಡಿದ್ದು ಮ್ಯಾಮ್.
ಹ್ಮ್ <laughs> ನೀವು ಕೂಡ ಚೆನ್ನಾಗಿ ಕಲಿತಾ ಇದ್ದೀರಾ.
ಚೆನ್ನಾಗಿ ಹೇಳ್ಕೊಡ್ತಿದ್ದೀರಾ
ಯಾವ ಊರು ಪುಟ?
ಮ್ಯಾಮ್. ನಮ್ದು ಇಲ್ಲಿ ಆದಿಚುಂಚನಗಿರಿ ಹತ್ರ ದೇವ್ರ ಮಾವಿನಕೆರೆ ಅಂತ, ಕದಬಳ್ಳಿ ರೂಟು, ಹಾಸನ್ ರೂಟ್.
ಹಾ, ಆದಿ ಚುಂಚನಗಿರಿ, ಆದಿ ಚುಂಚನಗಿರಿ ಹತ್ರ
ಹಾಸನ್ ರೂಟು ನಮ್ದು ಮ್ಯಾಮ್. ಇಲ್ಲಿ ಕದಬಳ್ಳಿ ಅಂತ, ಕದಬಳ್ಳಿ ಪಕ್ಕ ದೇವ್ರ ಮಾವಿನಕೆರೆ.
ಕಡಬಳ್ಳಿ. ಹಾ, ಕಡಬಳ್ಳಿ ಪಕ್ಕ ದೇವಮಾವನಹಳ್ಳಿ ಅಂತೇಳಿ ಹಳ್ಳಿಲಿರೋದು. ಮಕ್ಕಳು ನೋಡ್ಕೊಂಡು ಮನೇಲಿ ನೋಡ್ಕೊಂಡು ಎಷ್ಟು ಚೆನ್ನಾಗಿ ಹೊಲಿತಾ ಇದಾರೆ. ಅಕ್ಕಪಕ್ಕ ಇರೋರು ನೀವು ಆ ಧೈರ್ಯವಾಗಿ ಅವ್ರಿಗೆ ಆರಾಮಾಗಿ ಕೊಟ್ಬಿಟ್ಟು ಹೊಲಿಸ್ಕೊಳ್ಳಿ, ಅದ್ ತಕ್ಕನಾಗಿ ದುಡ್ಡು ಕೊಡಿ. ಫಿನಿಶಿಂಗು ಚೆನ್ನಾಗಿದೆ, ಎಲ್ಲ ಬೋಟಿಕ್ ಸ್ಟೈಲಲ್ಲಿ. ಹಳ್ಳಿಗಳಲ್ಲಿ ಬೋಟಿಕ್ ಇರಲ್ಲ ಅಲ್ವಾ? ನೀವು ಸಿಟಿ ಕಟ್ಟು ಸಿಟಿಗೆ ಹೋಗಿ ಹೊಲಿಸ್ಬೇಕು ಅಂತಂದ್ರೆ ಎಷ್ಟು ರೇಟ್ ಆಗುತ್ತೆ? ಅದನ್ನೇ ನಿಮ್ಮೂರಲ್ಲೇ ಕೊಡ್ತಾ ಇದಾರೆ. ಅಷ್ಟು ಆ ಡಿಸೈನು ಆ ಫಿನಿಶಿಂಗು ನಿಮ್ಮೂರಲ್ಲೇ ಕೊಡ್ತಾ ಇದಾರೆ ಅಂದ್ರೆ ಒಂದ್ ನೂರ ನೂರ್ ನೂರೈವತ್ತು ರೂಪಾಯಿ ಕಮ್ಮಿನೇ ಕೊಡಿ, ಪರವಾಗಿಲ್ಲ. ನಮ್ಮ ಹುಡುಗಿ ಚೆನ್ನಾಗಿ ಹೊಲ್ಕೊಡ್ತಾರೆ. ನೀವು ಕೂಡ ಬೋಟಿಕ್ಲಲ್ಲಿ ಹೊಲಿಯೋ ಥರ ಡಿಸೈನ್ಗಳನ್ನ ನೀವು ಮನೆಯಲ್ಲೂ ಕುತ್ಕೊಂಡು ಹಾಕೋಬೋದು, ಅಲ್ಲಿ ಇಲ್ಲಿ ಇರೋರು ಕೂಡ ಹಾಕೋಬೋದು, ಕಡಿಮೆ ರೇಟಲ್ಲಿ ಹಾಕೋಬೋದು. ಅಲ್ಲಿ ಹೋಯ್ತು ಅಂದರೆ ಬೋಟಿಕ್ ಸ್ಟೈ ಬೋಟಿಕ್ ಹೋಯ್ತು ಅಂತಂದರೆ ಕಮ್ಮಿ ಪ್ರೈಸ್ ಅಂದ್ರೂ ಎಂಟುನೂರು ಸಾವಿರ ರೂಪಾಯಿ ಅಂತೂ ಇದ್ದೇ ಇರುತ್ತೆ. ಇವ್ರಿಗೆ ಏಳ್ನೂರು ರೂಪಾಯಿ, ಏಳ್ನೂರೈವತ್ತು, ಒಂದೂರು ನೂರೈವತ್ತು ರೂಪಾಯಿ ಕಮ್ಮಿ ಕೊಟ್ಟು ಹೊಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಹೊಲಿತಾ ಇದ್ದಾರೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಥ್ರೆಡ್ ಪೈಪಿಂಗ್ ಆಗಿರ್ಬೋದು, ಹಾಫ್ ನೆಟ್ಟು, ಕಾಲರು, ಐವಿನೆಕ್, ಇನ್ನೂ ಬ್ಲೌಸ್ಗಳು, ಬಟ್ ಇಲ್ಲಿ ಕ್ಲಾರಿಟಿ ಇಲ್ಲ, ತುಂಬ ಚೆನ್ನಾಗಿದೆ. ಆಮೇಲಿಂದ ಫೋಟೋಸ್ ನಾನು ಸಮೇತ ಹಾಕ್ತೀನಿ ಆಮೇಲೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೊಟ್ಬಿಟ್ಟು ಅವ್ರ ಹತ್ರ ಹೊಲಿಸಿ, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಗಿರಿಜಾ ಅಂತೇಳಿ ಹೇಳದ್ನಲ್ವ ಅಡ್ರೆಸ್ಸು, ಹೊಲಿಸ್ಕೊಳ್ಳಿ ಆಯಿತಾ? Very good, all the best ಮಗಳೇ.
Thank you ma'am.
Okay, ಇನ್ನು ಮಿಕ್ದವ್ರದ್ದು ಇದೆ, ಅವ್ರದ್ದು ಸೋಮವಾರ ವಿಡಿಯೋ ಮಾಡೋಣ, ಟೈಮ್ ಆಗೋಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಲೈವ್ ಕ್ಲಾಸಿಗೆ ಹೊಸ ಹುಡುಗಿ ಜಾಯಿನ್ ಆಗಿದೆ. ಈಗ ಅವ್ರನ್ನ ಪರಿಚಯ ಮಾಡ್ಕೊಡೋಣ. ನೋಡ್ತೀರಾ ನೀವು? ಆಗ್ಲಿಂದ ನೋಡ್ತಾ ಇದ್ದಾರೆ, ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಕಟಿಂಗ್ ಮಾಡಿದ್ರು, ಎಲ್ಲೋ ಬಚ್ಚಿಟ್ಕೊಂಡ್ಬಿಟ್ರು ಅನ್ಸುತ್ತೆ. ಎಲ್ಲೋಯ್ತದು? ಕುಡು ಕುಡು ಎಷ್ಟು ಚೆನ್ನಾಗಿ ಮಾಡಿದಲ್ ನೋಡ್ರಿ. ಕಾಣಿಸ್ತಾ ಇದೆಯಲ್ರೋ ಲೈವ್ ಕ್ಲಾಸ್ಗೆ ನಿಮ್ಗೆ ಕ್ಯಾಮ್ರಾ ಇಲ್ಲಿ ಇಟ್ಟಿದ್ದೆ ಅಲ್ಲ, ಹಿಂಗಿಡ್ತೀನಿ ರೀ. ಇಲ್ಲೊಂದು ಪಾಪು ಬಂದಿದೆ. ಏನ್ ಹೆಸರು ಕಂದ ನಿಮ್ಗೆ? ದೀಕ್ಷಾ ಅಂತೇಳಿ, ನ್ಯೂ ಅಡ್ಮಿಷನ್. ಅಲ್ಲಿ ಬಾಟ್ಲ ತೆಗೀದು
ಮಕ್ಳು ಜಾಯ್ನ್ ಆಗ್ಬೋದು ಇನ್ಮೇಲೆ. ಇನ್ಮೇಲೆ ಮಕ್ಳು ಜಾಯ್ನ್ ಆಗ್ಬೋದು.
ಮಕ್ಕಳು ಜಾಯಿನ್ ಆಗ್ಬೋದು. ಇಲ್ಲಿ ನೋಡಿ, ನಾನು ಇವ್ರ ಜೊತೆ ಮಾತಾಡ್ತಾ ಇದ್ದೀನಿ, ಅಲ್ಲೇ ಕುತ್ಕೊಂಡು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಪಿನ್ನ ಎಲ್ಲ ಹೊಡೆದಿಟ್ಟಿದ್ದಾಳೆ. ಬ್ಯಾಕ್ ಡಿಸೈನ್ ನೋಡಿ, ರೌಂಡ್ ಶೇಪು. ಇವ್ರಿಗೆ ಕಾಲರ್ ಹೇಳ್ಕೊಟ್ಟೆ ಐವಿ ನೆಕ್ ವಿಡಿಯೋ ಮಾಡೋದಕ್ಕಿಂತ ಮುಂಚೆ, ಕೋಟ್ ಕಲರ್ದು. ಅದು ಇವ್ರಿಗೆ ಹೇಳ್ಕೊಡ್ಬೇಕಾದ್ರೆ ನೋಡ್ಕೊಂಡು ವಿ ನೆಕ್ ಮಾಡಿದ್ದಾರೆ, ಬ್ಯಾಕಲ್ಲಿ ನೋಡ್ಕೊಳ್ಳಿಲ್ವಲ್ಲ, ಅದಕ್ಕೆ ರೌಂಡ್ ತೆಗೆದ್ಬಿಟ್ರು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ರೆ ನಿಜ ಖುಷಿ ಆಯ್ತು. ನಾನು ಆಗಲೇ ಕಡೆ ಗಮನಿಸ್ತಾ ಇದ್ದೆ, ಸ್ಲೀವ್ ರೌಂಡ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಇನ್ ಸ್ಲೀವ್ ಬರುತ್ತೆ ಅಂತ ಮಾಡಿದಾರಲ್ವಾ. ವೆರಿ ಗುಡ್ ದೀಕ್ಷಾ. ನಮ್ಮ ಕ್ಲಾಸಿಗೆ ಸೇರ್ಕೊಂಡು ಏನ್ ಅನ್ನಿಸ್ತು? ಹೇಳ್ಕೊಡ್ದಲ್ಲೇ ಇಷ್ಟು ಚೆನ್ನಾಗಿ ಮಾಡಿದ್ಯಾ? ಆ ಏನ್ ಅನ್ನಿಸ್ತು ಮಗಳೇ? ಚೆನ್ನಾಗಿತ್ತು. ಅಮ್ಮನ ಕ್ಲಾಸ್ ಇಷ್ಟ ಆಯ್ತಾ ನಿನ್ಗೆ? ನಿಮ್ಮ ಕ್ಲಾಸಲ್ಲಿ ಹಿಂಗೆ ಮಾತಾಡಿಸ್ತಾರ ಮ್ಯಾಮ್ ಅವ್ರು ನಿಮ್ಮ ಮ್ಯಾಮು? ಅಯ್ಯೋ ಬೇಡ ಕಣೆ, ಅವ್ರು ನೋಡ್ಬಿಟ್ಟವರು.
ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರ ಮ್ಯಾಮು ಅಂತ.
ಓಕೆ ಸರಿ ಕಣ್ರ, ನೋಡಿದ್ರಲ್ವಾ ನೀವು ಅಕ್ಕಪಕ್ಕದಲ್ಲಿ ನಾನು ಹೇಳಿದ್ನಲ್ವಾ ಅವ್ರ ಹುಡುಗರು ಅಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ಲು. ಯಾಕೆಂದರೆ ಎಲ್ಲರೂ ಶಾಪ್ಗೆ ಹೋಗಿ ತುಂಬ ಜನ ಹೊಲಿಸ್ತಾರೆ, ಇಲ್ಲ ಅಂತಲ್ಲ. ಮನೇಲಿರೋರ್ಗೆ ಸಪೋರ್ಟ್ ಮಾಡಿ. ಮನೇಲಿರೋರು ಹೊಲಿತು ಅಂತಂದರೆ ಅವರು ನಿಮ್ಮ ಆ ಫಿನಿಶಿಂಗ್ಗೆ, ಅದರಲ್ಲೂ ನನ್ನ ಸ್ಟೂಡೆಂಟ್ಸ್ಗಳಂತೂ ಅದು ನಾನು ನಾನು ಎಷ್ಟು ಫಿನಿಶಿಂಗ್ ಕೊಡ್ತೀನೋ ಅವರು ಕೂಡ ಅಷ್ಟೇ ಫಿನಿಶಿಂಗ್ ಕೊಡ್ತಾರೆ. ಯಾಕಂದರೆ ನಾನು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಒಪ್ಕೊಳ್ಳಲ್ಲ ನಾನು, ಅದು ಬಿಚ್ಚಿನೇ ನಾನು ರೆಡಿ ಮಾಡಿ ಫಿನಿಶಿಂಗ್ ಕೊಡ್ಸಿರ್ತೀನಿ. ಹಾಗಾಗಿ ನನ್ನ ಸ್ಟೂಡೆಂಟ್ಸ್ಗಳಿಗೆಲ್ಲ ನೀವು ಕೊಡಿ, ಹೊಲಿಸ್ಕೊಳ್ಳಿ. ಬೋಟಿಕಲ್ಲಿ ಕೊಡ್ತೀವಿ ಅಂದರೆ ಏಳ್ನೂರು ಎಂಟುನೂರು ಸಾವಿರ ಗಟ್ಟಲೆ ಕೊಡ್ತೀರಲ್ಲ, ಇವ್ರಿಗೊಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟರು ಏನು ಕಡಿಮೆ ಕೊಟ್ಟರು ನಮ್ಮ ಹುಡುಗಿರು ಇಸ್ಕೊಂತಾರೆ. ಅಷ್ಟೇ ಫಿನಿಶಿಂಗು ಅಷ್ಟೇ ಡಿಸೈನ್ಸ್ಗಳನ್ನ ಹೊಲ್ಕೊಡ್ತಾರೆ. ಆಗ ಗೊತ್ತಾಯ್ತಲ್ವಾ? ದಯವಿಟ್ಟು ಮನೇಲಿರೋರಿಗೆ ಸಪೋರ್ಟ್ ಮಾಡಿ. <laughs> ಸರಿ ಕಣ್ರು, ಈ ವಿಡಿಯೋ ಕ್ಲೋಸ್ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನಾರು ಮಾಡಬೇಕು, ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಬಾಯ್ ಮಾಡ್ರಾ.
ನೀನು ಇದೆಯಾ ಮಾಡೆ ಅನಿಸ್ತಾ ಇದೆ.